ಬಂದಂತ ಎಲ್ಲ ಮಹಾನಿಯರಿಗೂ ಹಾಗೂ ಮಹಿಳೆಯರಿಗೂ ಆ ಮಕ್ಕಳಿಗೂ ಹೆಣ್ಮಕ್ಕಳಿಗೂ ದೊಡ್ಡ ಮಕ್ಕಳಿಗೂ ಎಲ್ರಿಗೂ ಸ್ವಾಗತ ಹಾಗೆ ಇಲ್ಲಿಗೆ ಬರುವಂತ ವಿದ್ಯಾರ್ಥಿಗಳು ಅದಷ್ಟೇ ಬರಬೇಕು ಸೇರ್ಬೇಕು ಸ್ವಾಗತ ಸುಸ್ವಾಗತ ಮಾಡ್ಲಿಕ್ಕೆ ಆಗ್ತದೆ ಅಂತ ಬಹುಶಃ ನಾವು ತಿಳ್ಕೊಳ್ಲಿಲ್ಲ ಮಾಡ್ತಾ ಇದ್ದೇವೆ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವು ಸಹಕರಿಸಿದ್ದೀರಿ ಬಹುಶಃ ಈ ರೀತಿ ಒಂದು ಸಹಕಾರ ಕೊಡ್ತಾ ಇದ್ರೆ ನಮಗೆ ಯಾವುದೋ ಬಹುಶಃ ಹಾಗೆ ಬಂದಂತೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಈಗ ಈ ಗುರುಮಠದ ಗುರುಗಳ ಗುರುಗಳಾಗಿರುವಂತ ಗುರುಗಳು ಗುರುಗಳು ಹಾ ಗುರುಗಳು ಹುಡುಗರು

ಆದರೆ ಸ್ವಾಗತ ಭಾಗಕ್ಕೆ ಎಲ್ಲರಿಗೂ ಹาร์ಟಿಕ್ ಆಗಿದೆ ಅಲ್ಲ ಎಲ್ಲಕ್ಕೆ ಕೊಡಿ ಆ ಇರುಳು ಇರುಳು ಕೊಡಿ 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 ಆರೆ ಕೊಡಿ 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 ಕೊಡಿ

ಂತ ಮಹಾರಾಜರಿಗೆ ಆ ಹೂಕುಚ್ಚನ್ನು ಕೊಡಬೇಕು ಕೊಡುವವರು ಅವರು ಹೂಕುಚ್ಚು ಕೊಟ್ಟು ಪಗಲಿಸ್ಬೇಕಂತ ಎಲ್ಲ ಹೂಗುಚ್ಚಿ ಅಂತ ಮಹಾರಾಜರಿಗೆ ಕಣ್ಮಣಿಯವರು

ನೀ ಕೊಡ್ಬೇಕು ಅಧ್ಯಾಯಕ್ಕೆ ಭಕ್ತಿ ಇತ್ತು ಕೊಡ್ಬೇಕು ನೀ ಕೊಡ್ತಾ ಹ್ಯಾಗೆ ಇರುತ್ತೆಂಗ ತಿನ್ನಲೇ ಕೊಡ್ತೀನಿ ಅಲ್ಲ ನೀ ಕೊಡ್ತಾ ಹ್ಯಾಗೆ ಅಂತ ತೋರಿಸ್ತೀನಿ ಅಲ್ಲಿ ಇತ್ತು ಭಕ್ತಿ ಅದು ಹ ಆ ನೀ ಕೊಡ್ತಾ ಹ್ಯಾಗೆ ಅಂತ ಹೇಳು ಓ ಓ ಓ ಯಾರು ತುರ್ಕಂತ ಅಲ್ಲ ಅವರ ಬಿಡ್ಡಡಿಗೆ ಕೋರೆ ಓ ಇವರು ಅದಕ್ಕೆ ಕೊಡ್ವಾ burglars ಹಾಗೆ ಹೇಳುತ್ತೆ ಮೇಲೆ ಅದೇ ಅದೇ ಹೇಳುತ್ತೆ ಈಗ ಪ್ರಾರ್ಥನೆ ನಮ್ಮ ಗುರುಮಠದ ಎರಡನೇ ಹಳೆಯ ವಿದ್ಯಾರ್ಥಿ ಕಾಂತ ಅವರಿಂದ

কোদি পে নি নে কি কোণ রায়া মদল ওয়াদে পে নি নে কি কোণ রায়া হাদি এ নি ধর্ম রায়া সোজি সা সাধন হপসি না সাধি সিন তো তিন তিন না কোণ না তো ಅವಕಾಶ ಉಂಟು ಪ್ರಶ್ನೆ ಏನು ಯಕ್ಷಗಾನ ಇದು ಪ್ರಶ್ನೆ ನಲೊಂದು ವಿಶ್ವವಿದ್ಯಾಲಯದಿಂದ ಬಂದವ ನಾನು ಪ್ರಶ್ನೆ ನಮಗೆ ಎರಡು ಉತ್ತರ ಹೇಗಿರ್ತದೆ ಅಂತ ಹೇಳಿ ಯಕ್ಷಗಾನ ಯಕ್ಷ ಗಾನ ಗಾನ ಯಕ್ಷ ಇದುವೇ ಯಕ್ಷಗಾನ ನೃತ್ಯ ನಾಟ್ಯದಿಂದ ಕೂಡಿರುವುದೇ ಯಕ್ಷಗಾನ ಯಕ್ಷಗಾನ ಕಲಾವಿದರಿಗೆ ಇರಬೇಕಾದ ಏನು ಬಲ್ಲೆಯಾ ಪ್ರಮುಖವಾಗಿ ಬುದ್ಧಿವಂತಿ ಸಮಯ ಪ್ರತಿ ಹಾ ಅದಿರ್ಬೇಕು ಮತ್ತೊಂದು ಇದರ ಕ್ರಮ ಏನು ಬಲ್ಲಯ್ಯಾ ಗೊತ್ತ ಯಥೋ ಹಸ್ತ ತತೃಷ್ಟಿ ಓಹ್ ನೀ ನೋಡ್ದ್ ನೀ ನೋಡ್ಬಾರ್ದು ನೀನ್ ನೋಡ್ದನ್ ನಾನ್ ನೋಡಬಾರ್ದು ಹಸ್ತವಾದಲ್ಲಿ ದೃಷ್ಟಿ ಹೋಗಬೇಕು ಇದುವೇ ಯಕ್ಷಗಾನ್ ಉತ್ಸಾ ಎಂದರೆ ಮಾತಾಡದ ಯಕ್ಷಗಾನವೆಂದರೆ ನೃತ್ಯ ಹಾಡುಗಾರಿಕೆ ಅಭಿನಯ ವೇಷಭೂಷಣಗಳನ್ನು ಒಳಗೊಂಡಂತ ಶಾಸ್ತ್ರೀಯವಾದ ಸ್ವತಂತ್ರವಾದಂತಹ ಕಲೆ ಇದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಹಾಗೂ ಕೆಲವು ಸೀಮಿತವಾದಂತಹ ಪ್ರದೇಶದಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತದೆ ವಿಶೇಷವಾಗಿ ಈ ಕಲೆಗಳಲ್ಲಿ ಪ್ರಾಕಾರಗಳು ಉಂಟು ಬಡಗು ತೆಂಕು ಬಡಬಡಗು ಮುಂತಾದಂತಹ ಪ್ರಾಕಾರಗಳನ್ನು ಒಳಗೊಂಡಂತ ಈ ಕಲೆಯನ್ನ ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಗುರುತಿಸಿದ್ದಾರೆ ಹಾಗೂ ಗೌರವಿಸಿದ್ದಾರೆ ಯಕ್ಷಗಾನ ಎಂದರೆ ಇಷ್ಟ ಈಗ ಪಂಚಮ ವೇದ ಎಂಬುದಾಗಿ ಯಾವ ಮಹಾಕಾವ್ಯಕ್ಕೆ ಕರೆಯುತ್ತಾರೆ ಪ್ರೇಮನಾದವೇ ಪಂಚಮ ವೇದ ವಿಶೇಷವಾಗಿ ಸನಾತನ ಸಂಸ್ಕೃತಿ ಉಳ್ಳಂತಹ ನಮ್ಮಲ್ಲಿ ಅನೇಕ ರೀತಿಯ ಉದ್ಗ್ರಂಥಗಳು ಪ್ರಕಟವಾಗಿದೆ ಅದರಲ್ಲಿ ಮುಖ್ಯವಾಗಿ ರಾಮಾಯಣವು ಮಹಾಭಾರತವು ಭಗವದ್ಗೀತೆಗಳು ಮುಂತಾದವು ಸೇರಿದಂಥದ್ದು ಅದರಲ್ಲಿ ವಿಶೇಷವಾಗಿ ಪಂಚಮ ವೇದ ಎನ್ನುವ ಹಾಗೆ ಬದುಕಿನ ಮೌಲ್ಯವನ್ನ ತಿಳಿಸಿಕೊಡುವಂತೆ ಪ್ರಪಂಚಕ್ಕೆ ಸಾಗದಂತಹ ಮಹಾಕಾವ್ಯ ಮಹಾಭಾರತ ಸರಿಯಾದ ಸರಿಯಾದ ಪ್ರಶ್ನೆ ಇನ್ನು ಮೂರನೇ ಪ್ರಶ್ನೆ ಎರಡನೇ ತಾಯಿ ಎಂಬುದಾಗಿ ಆರಂಭ ಕರೀತಾರೆ ಎರಡನೇ ತಾಯಿ ತಂದೆ ಅಪ್ಪ ಎರಡನೇ ಹಿಡಿತ ಅಲ್ಲ ಅದು ಸರಿಯಾಗಿ ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಪ್ರಪಂಚದಲ್ಲಿ ಒಪ್ಪಳೆ ಹೆತ್ತವಳಲ್ಲದೆ ಮಗುವಿಗೆ ಹಾಲು ಉಣಿಸುವವಳು ಎರಡನೇ ತಾಯಿ ಸರಿಯಾರು ಕೆಲವರಿಗೆ ಅನುಮಾನ ಬರಬಹುದು ಹ ಯಾವ ರೀತಿಯಲ್ಲಿ ಸಿಗಲಿಲ್ಲ ಹಾಗಾದ್ರೆ ಮಗುವನ್ನ ಹೆರದೇ ಹಾಲುಳಿಸಲು ಸಾಧ್ಯವೋ ಹ ಇನ್ನೊಂದು ಘಟನೆ ಹೇಗೆ ಮಹಾಭಾರತ ಕಾವ್ಯದಲ್ಲಿ ಸಿಗ್ತದೆ ಕರುಣನ್ನ ಹಾಡಿದರು ಅವರಲ್ಲಿ ತಾಯ್ತನ ಜಾಗೃತವಾಗಿ ಸಂದೆ ಅನ್ನುವುದು ಒಸರಿತಂತೆ ಹಾಗಾಗಿ ಮಗುವನ್ನು ಹೆರದಿದ್ದನು ತಾಯ್ತನವನ್ನು ಅನುಭವಿಸಿದವಳವರು ಆದ್ರಿಂದ ಅವರು ತಾಯಿಯಾದರು ಕರ್ಣನಿಗೆ ತಾಯಿ ಅಂತ ಕಳಿಸಿಕೊಂಡಳು ಕರ್ಣನವರು ರಾಧೆಯಂತಲೇ ಕರೆಸಿಕೊಂಡ್ ಹಾಗಾಗಿ ನಿಜವಾಗಿ ಎರಡನೇ ತಾಯಿ ಅಂತ ಕರೆಸಿಕೊಳ್ಳುವಳ ಹೆಚ್ಚಲ್ಲದೆ ಹಾಲಿಸುವಂತವರು ತಾಯ್ತನವನ್ನು ಅಷ್ಟು ಸರಿಯಾಗಿ ಸರಿಯಾದ ಉತ್ತರ ಈಗ ನಾಟ್ಯ ಸ್ಪರ್ಧೆ 아, 씨라 하고, 사스 걸린다.